ಬಜೆಟ್ ಅಧಿವೇಶನದಲ್ಲಿ ಇದ್ರ ಬಗ್ಗೆ ಮಾತಾಡಿದ್ದೆ. BPL card ಅಂದರೆ ಏನು sir? Below poverty line. Poverty ಅಂದರೆ ಏನು ಸರ್? ದಟ್ಟ ದರಿದ್ರರು ತಾನೇ. ಅಂದರೆ ಯಾರು ಕಷ್ಟದಲ್ಲಿ ದರಿದ್ರರಲ್ಲಿ ದರಿದ್ರರು, ದಟ್ಟ ದರಿದ್ರರು ಅಂದರೆ ಪಾವರ್ಟಿ ಲೈನ್ಗಿಂತಲೂ ಕೆಳಗಿರೋರು. ಅಲ್ಲ ಸರ್, ನಾನು ಹೇಳ್ತಾರೆ ದರಿದ್ರರು ಅಂದರೆ ನಾವು ಒಂದು ಕಾಲದಲ್ಲಿ ದರಿದ್ರರೇ ಸರ್. ದರಿದ್ರ ಅಂದರೆ ಯಾರು ಗೊತ್ತಾ? ಕಷ್ಟದಲ್ಲಿ ಇರುವಂಥವ್ರು. ಬಿಲೋ ಪಾವರ್ಟಿ ಲೈನ್ಗೆ ನಮ್ಮ ಕರ್ನಾಟಕದಲ್ಲಿ ಅರ್ಥನೇ ಇಲ್ಲ. ಇವತ್ತು 4 ಕೋಟಿ 80 ಲಕ್ಷ ಜನ ನಮ್ಮಲ್ಲಿ ಬಿಲೋ ಪಾವರ್ಟಿ ಲೈನ್ ಇದ್ದಾರೆ ಸರ್. ನೀವು ಹೇಳಿ ಸರ್, ಬಿಲೋ ಪಾವರ್ಟಿ ಲೈನ್ 4 ಕೋಟಿ 80 ಲಕ್ಷ ಪಾವರ್ಟಿ ಲೈನ್ ಜನ ಇದ್ದಾರಾ ಅಂದರೆ ನಮ್ಮಲ್ಲಿ ಅದು ದುರುಪಯೋಗ ಆಗ್ತಿದೆ ಅನ್ನೋ ಮಾತನ್ನು ಹಿಂದೆ ಆಹಾರ ಸಚಿವರು ಆಗಿದ್ದಂಥ ಉಮೇಶ್ ಕತ್ತಿರವರು ನಮ್ಮ ಸದನದಲ್ಲೇ ಹೇಳಿದ್ದಕ್ಕೆ ಎಲ್ಲ ರಾಜಕೀಯವಾಗಿ ತಗೊಂಡ್ರು ಆ ವಿಷಯನ. ನಾನವತ್ತು ಅವ್ರ ಪರವಾಗಿ ಮಾತಾಡಿದೆ. ನಾನೇನು ಸರ್, ಪರಿಶೀಲನೆ ಮಾಡಬೇಕು ಸರ್. ನಮ್ಮಲ್ಲಿ ನೋಡಿ ಆರ್ಥಿಕ ಶಕ್ತಿ ಏನಿವತ್ತು ಕಾಸ್ಟ್ ಆಫ್ ಲಿವಿಂಗ್ ಇಂಡೆಕ್ಸ್ ಇವತ್ತು ಜಾಸ್ತಿ ಆಗಿದೆ. ಇವತ್ತು ಕೂಲಿ ಮಾಡೋರು ಕೂಡ ಜನ 500 ರೂಪಾಯಿ ಸಂಪಾದನೆ ಮಾಡಿದಾಗ ತಿಂಗಳಿಗೆ 15,000 ರೂಪಾಯಿ ಸಂಪಾದನೆ ಮಾಡಲಿಕ್ಕೆ ಅವಕಾಶ ಇದೆ ಸರ್. ಒಂದು ಕುಟುಂಬದಲ್ಲಿ ಒಬ್ಬರು ಸಂಪಾದನೆ ಮಾಡಿದ್ರು ಕೂಡ ಅವರು ಸಮೃದ್ಧಿಯಾದಂಥ ಜೀವನ ಮಾಡಲಿಕ್ಕೆ ಎಲ್ರಿಗೂ ಅವಕಾಶ ಇದೆ ಸರ್. ಅದು ಸರ್, ಅದು ಅವರು ಹೇಳಿದ್ದು, ಅವರು ಕೊಟ್ಟಿರುವಂಥ ಗ್ಯಾರಂಟಿ ಯೋಜನೆಗಳು ನಿಜವಾಗ್ಲೂ ನಮ್ಮ ಕರ್ನಾಟಕದ ಜನತೆಗೆ ಅವಶ್ಯಕತೆ ಇಲ್ಲದೆ ಇರೋಂಥ ಯೋಜನೆಗಳು. ಇವತ್ತು ಮೊನ್ನೆ ಎಲ್ಲೋ ಕಾಂಗ್ರೆಸ್ ಸರ್ಕಾರದವರು ಹೇಳಿದ್ದಾರೆ, ಇವತ್ತು IAS ಆಫೀಸರ್ಗೂ ಫ್ರೀ, ಕೂಲಿ ಮಾಡೋರ್ಗೂ ಬಸ್ಸಲ್ಲಿ ಫ್ರೀ ಅಂದರೆ ಅದು ಒಂದು ಏನು ಒಂದು ಇದು ನಮ್ಮ ಡಾಕ್ಟರ್ ಅಂಬೇಡ್ಕರ್ ಅವರ ನೀತಿ ಸಮಪಾಲು ಸಮಬಾಳು ಅನ್ನೋದಕ್ಕೆ ವಿರುದ್ಧವಾಗಿ ಇವರು ಯೋಜನೆಗಳನ್ನ ಕೊಟ್ಟಿದ್ದಾರೆ. ನಾನು ಆ ಯೋಜನೆಗಳ ಬಗ್ಗೆ ವಿರೋಧ ಇದ್ದರೂ ಸಹ ಇವತ್ತು BPL ಕಾರ್ಡ್ನ APL ಕಾರ್ಡ್ಗೆ ಅವರ ಆದಾಯದ ಮೂಲ ಆಧರಿಸಿ ಬದಲಾವಣೆ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅನ್ನೋದು ನನ್ನ ಒಂದು. ಯಾವಾಗ ನಿನ್ನೆ ಅವರು ಹೇಳಿರೋದು BPL ಏನು ಇವತ್ತು ಗ್ಯಾರಂಟಿ ಯೋಜನೆಗಳು ಕೊಟ್ಟಿರೋದ್ರಿಂದ ನಮ್ಮ ಬೊಕ್ಕಸ ಖಾಲಿಯಾಗಿದೆ. BPL ಕಾರ್ಡ್ನ ಅದನ್ನು ತೆಗೆದು APL ಕಾರ್ಡ್ನ ಮಾಡಬೇಕಾದ್ರೆ ಸರಿಯಾದ ರೀತಿ ನೀತಿ ನಿಯಮಗಳನ್ನ ಇಟ್ಕೊಂಡು ಮಾಡಬೇಕು ಅನ್ನೋದು ಅವರ ವಾದ ಸರ್. ಇದರಲ್ಲಿ ಏನು ಉಳಿಯುತ್ತೆ? ತಿಂಗಳಿಗೆ 188 ರೂಪಾಯಿ ಸರ್ಕಾರಕ್ಕೆ ಉಳಿಯುತ್ತೆ. ಒಂದು 60,000 ಕಾರ್ಡನ್ನು ತಿಂಗಳಿಗೆ ಎಷ್ಟು ಹಣ ಉಳಿಯುತ್ತೆ ಸರ್? ಅದೇನು ದೊಡ್ಡ ವಿಚಾರ ಅಲ್ಲ, ದೊಡ್ಡ ಹಣ ಉಳಿತಾ ಅಲ್ಲ. ರಾಜ್ಯ ಸರ್ಕಾರದ ಅಕ್ಕಿ ಕೊಡದೇ ಇದ್ರೂ ಕೂಡ ಅವರ ಹಣ 188 ರೂಪಾಯಿ ಕೊಡ್ತಿದ್ದಾರಲ್ಲ, ಕೊಡ್ತಿದ್ದಾರೆ. ನಾನು ರಾಜಕೀಯವಾಗಿ ಮಾತಾಡಲ್ಲ. ಎಲ್ರಿಗೂ ಸುಮಾರು ಜನಕ್ಕೆ ಅದು ತಲುಪ್ತಾ ಇಲ್ಲ. ಅದು ಹೇಳ್ತಾರಲ್ಲ, ಇವಾಗ ಏನು ನಮ್ಮ ಅನಿಲ್ ಕುಮಾರ್ ಅವರು ಹೇಳಿದರು, ಈಗ ಬ್ಯಾಂಕ್ ಪಾಸ್ಬುಕ್ನ ಮತ್ತು ಅವರ ಹೆಸರಲ್ಲಿರೋ ಜಮೀನನ್ನ, ಆಸ್ತಿನ ಎಲ್ಲಕ್ಕೂ ಆಧಾರ್ ಕಾರ್ಡ್ ಲಿಂಕ್ ಆಗಿರೋದ್ರಿಂದ ಆಟೋಮೆಟಿಕ್ಕಾಗಿ ಇವರು ಕ್ಯಾನ್ಸಲ್ ಮಾಡೋದೇ ಬೇಡ.